Hi everyone, welcome back to my YouTube channel. ನಾನು ನಿಮ್ಮ ಸ್ಫೂರ್ತಿ. ಇದು ಬಂದು ಗುರುವಾರ ಮತ್ತು ಶುಕ್ರವಾರದ ಎರಡು ದಿನದ Vlog ಆಗಿರುತ್ತೆ. ಇವತ್ತು ಗುರುವಾರ, ಇವತ್ತೇ ಸ್ವಲ್ಪ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ. ನಾಳೆ ಆಷಾಢ ಶುಕ್ರವಾರ ಅಲ್ವಾ, ಹಾಗಾಗಿ ಇವತ್ತೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡ್ಕೊಬಿಟ್ರೆ ನಾಳೆ ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಎಲ್ಲ ದೇವ್ರ ಮನೆ ಕ್ಲೀನ್ ಮಾಡಿ ದೇವ್ರ ದೀಪಗಳೆಲ್ಲ ತೊಳೆದು ಕಳಶ ಎಲ್ಲ ಎತ್ತಿ ಅದನ್ನೆಲ್ಲ ರೆಡಿ ಮಾಡ್ತಾ ಇದ್ದೀನಿ ಇವಾಗ. ಮತ್ತು ಯಾರಾದರೂ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದು ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇವತ್ತು ಬೆಳಿಗ್ಗೆ ತಿಂಡಿಯೆಲ್ಲ ಮುಗಿಸಿ ಚಾರ್ವಿ ಸ್ಕೂಲಿಗೆ ಹೋದ್ಮೇಲೆ ನಾನು ನೆಕ್ಸ್ಟು ಮನೆಯನ್ನೆಲ್ಲ ಕಸ ಗುಡಿಸಿ ಒರೆಸಿ ಮನೆ ಕ್ಲೀನ್ ಮಾಡಿದಾದಮೇಲೆ ನಾನು ರೆಡಿಯಾಗಿ ದೇವ್ರ ದೇವ್ರ ಮನೆ ಕ್ಲೀನ್ ಮಾಡ್ತಾ ಇರೋದು. ಈ ಅಂದರೆ ಗುರುವಾರ ನಾನು ಪೂಜೆ ಮಾಡೇ ಮಾಡ್ತೀನಿ. ನಾರ್ಮಲಿ ನಾನು ಗುರುವಾರನೂ ಪ್ರತಿ ಗುರುವಾರನೂ ನಾನು ದೀಪ ದೀಪ ಹಚ್ಚಿ ಪೂಜೆ ಮಾಡುವಂಥದ್ದು. ಅಂದರೆ ಸೋಮವಾರ, ಗುರುವಾರ, ಶುಕ್ರವಾರ ಮೂರು ದಿನ ಮಿಸ್ ಮಾಡಲ್ಲ. ಬೇರೆ ದಿನ ಎಲ್ಲ ಅಮಾವಾಸ್ಯೆ, ಹುಣ್ಣಿಮೆ, ಹಬ್ಬ ಬಂದರೆ ಮಾಡ್ತೀನಿ. ಮತ್ತು ಒಂದೊಂದು ಸಲ ಮಂಗಳವಾರನೂ ಮಾಡ್ತೀನಿ. ಬುಧವಾರ ಮತ್ತು ಭಾನುವಾರ ರಜಾ. ಒಂದೊಂದು ಸಲ ಶನಿವಾರನೂ ಮಾಡ್ತೀನಿ. ಫಸ್ಟೆಲ್ಲ ಶನಿವಾರನೂ ಕಂಪಲ್ಸರಿ ಮಾಡ್ತಿದ್ದೆ, ಬಟ್ ಇವಾಗ ಶನಿವಾರ ಸ್ವಲ್ಪ ಅವಿ ಇರೋದ್ರಿಂದ ಈ ಮೂರು ವಾರ ಮಾಡೋದೇ ಒಂದೊಂದು ಸಲ ಕಷ್ಟ ಅನಿಸ್ಬಿಡುತ್ತೆ. ಒಂದೊಂದು ಸಲ ಶನಿವಾರನೂ ಮಾಡ್ತೀನಿ. ಚಾರ್ವಿ ಇದ್ದರೆ ಇಲ್ಲ ಚಾರ್ವಿ ಕೈಲಾದರೂ ದೀಪ ಹಚ್ಚಿಸ್ತೀನಿ. ಆದರೆ ಸೋಮವಾರ, ಗುರುವಾರ, ಶುಕ್ರವಾರ ಮಾತ್ರ ಮಿಸ್ ಮಾಡ್ದೇನೆ ಪೂಜೆ ಮಾಡ್ತೀನಿ. ಹಾಗಾಗಿ ಮತ್ತು ಗುರುವಾರ ಈಗ ದೇವ್ ನಾಳೆ ಆಷಾಢ ಶುಕ್ರವಾರ, ಇವತ್ತೇ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಾಗೆ ನಾನು ದೇವ್ರ ಫೋಟೋ ಎಲ್ಲ ಒರೆಸಿದಾದ್ಮೇಲೆ ಅಲ್ಲೇ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ತೀನಿ. ಮತ್ತು ಶುಕ್ರವಾರಕ್ಕೆ ನಾನು ಏನಾದರೂ ಗುರುವಾರ ರೆಡಿ ಮಾಡ್ತಾಯಿದ್ದೀನಿ ಅಂದರೆ ಪ್ರತಿಯೊಂದನ್ನು ರೆಡಿ ಮಾಡಿ ಹಾಗೆ ಹೂವು ಒಂದೊಂದಾದರೂ ಸಿಂಪಲ್ಲಾಗಿ ಒಂದೊಂದು ಹೂವನಾದರೂ ಇಟ್ಟು ಪೂಜೆ ಮಾಡಿಬಿಡ್ತೀನಿ. ಬ ಜಸ್ಟ್ ಬರೀ ರೆಡಿ ಮಾಡಂತೂ ಬಿಡೋದಿಲ್ಲ. ಏಕೆಂದರೆ ಬೇರೆ ವಾರ ಅಂದರೆ ಈಗ ಸೋಮವಾರಕ್ಕೆ ನಾನು ಏನಾದರೂ ಭಾನುವಾರ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಕಳಶ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ ಅಂತಂದರೆ ಭಾನುವಾರ ಬೇಕಾದರೆ ಹಚ್ಚೋದಿಲ್ಲ ದೀಪನ, ಹಾಗೆ ಸಿಮ್ ಸುಮ್ಮನೆ ಬಿಟ್ಬಿಡ್ತೀನಿ. ಅಂದರೆ ಸ್ಪೆಷಲ್ ಡೇ ಇದ್ದರೆ ದೀಪ ಹಚ್ಬಿಡ್ತೀನಿ, ಬಟ್ ಸ್ಪೆಷಲ್ ಡೇ ಏನಿಲ್ಲ, ಹಬ್ಬ ಹಬ್ಬ ಅಥವಾ ಅಮಾವಾಸ್ಯೆ ಹುಣ್ಣಿಮೆ ಏನೂ ಇಲ್ಲ ಅಂದರೆ ಹಚ್ಚೋದಿಕ್ಕೆ ಹೋಗಲ್ಲ. ಬಟ್ ಶುಕ್ರವಾರಕ್ಕೇನಾದರೂ ನಾನು ಹಿಂದಿನ ದಿನ ಗುರುವಾರ ರೆಡಿ ಮಾಡ್ತಾಯಿದ್ದೀನಿ ಅಂದರೆ ಪ್ರತಿಯೊಂದೂ ಅಂದರೆ ಕಳಶ ತೆಗ್ದು ದೇವ್ರ ದೀಪಗಳೆಲ್ಲ ತೊಳ್ದು ಅಡುಗೆ ದೇವ್ರ ಮನೆಯನ್ನೆಲ್ಲ ಮೇಲಿಂದ ಕ್ಲೀನ್ ಒರೆಸಿ ಎಲ್ಲ ಮಾಡಿದ್ಮೇಲೆ ಒಟ್ಟಿಗೆ ಹೇಗಿರೋ ಅರ್ಶಿನ ಕುಂಕುಮನೆಲ್ಲ ಇಟ್ಬಿಟ್ಟಿರ್ತೀನಲ್ಲ, ಇನ್ನು ಜಸ್ಟು ದೀಪಕ್ಕೆ ಎಣ್ಣೆ ಬಿಟ್ಟು ಹೂವು ಇಕ್ಕಿ ಪೂಜೆ ಮಾಡೋದಷ್ಟೇ ಅಲ್ವಾ ಅಂತ ಅಂದ್ಬಿಟ್ಟು ಅದನ್ನು ಮಾಡಿಬಿಡ್ತೀನಿ. ನೆಕ್ಸ್ಟ್ ಡೇ ಜಸ್ಟ್ ಹೂವು ಎಲ್ಲ ತೆಗೆದುಬಿಟ್ಟು ಪೂಜೆ ಮಾಡಿಬಿಡ್ತೀನಿ ಅಷ್ಟೇ. ಅಂದರೆ ಬರೀ ರೆಡಿ ಮಾಡಂತೂ ಗುರುವಾರ ಮಾಡಿದಾಗ ಬಿಡೋದಿಲ್ಲ. ಅದು ಒಂಥರ ಗುರುವಾರ ನಾನು ಅವಾಗಿಂದನೂ ಸಾಯಿಬಾಬಂಗೆ ಹಾಗೆ ರಾಘವೇಂದ್ರ ಸ್ವಾಮಿಯವ್ರಿಗೆ ಮಾ ಪೂಜೆ ಮಾಡ್ಕೊಂಡು ಬರ್ತಿದ್ದೆ. ಹಾಗಾಗಿ ಅವ್ರನ್ನ ನೆನೆಸ್ಕೊಂಡು ಪೂಜೆ ಮಾಡೋದ್ರಿಂದ ಆವತ್ತಿನ ದಿನ ಏನೋ ಹಾಗೆ ಬಿಡೋದಕ್ಕಾಗೋದೇ ಇಲ್ಲ ಅನಿಸುತ್ತೆ. ಏನು ಹೇಗಿದ್ರೂ ರೆಡಿ ಮಾಡಿರ್ತೀವಿ, ನಾಳೆ ಜಸ್ಟ್ ಹೂವು ತೆಗ್ದು ಪೂಜೆ ಮಾಡಿಕೊಂಡ್ರಾಯಿತು. ಇವತ್ತೇನು ರೆಡಿ ಮಾಡೋ, ನಾವೆಲ್ಲ ಕ್ಲೀನ್ ಮಾಡಿದ ದಿನ ದೀಪ ಹಚ್ಚಬಾರ್ದು ಅನ್ನೋದೇನಿಲ್ವಲ್ಲ ಅಂದ್ಬಿಟ್ಟು ಆ ಥರ ಮಾಡಿ. ಏನಾದರೂ ಗುರುವಾರ ಪೂಜೆ ಮಾಡೋದಕ್ಕೆ ಬುಧವಾರ ರೆಡಿ ಮಾಡಿದ್ರೆ ಅಥವಾ ಸೋಮವಾರ ಪೂಜೆ ಮಾಡೋದಕ್ಕೆ ಭಾನುವಾರ ರೆಡಿ ಮಾಡಿದ್ರೆ ಮಾತ್ರ ಹಾಗೆ ರೆಡಿ ಮಾಡಿ ಜಸ್ಟ್ ಬಿಟ್ಬಿಡ್ತೀನಿ, ದೀಪ ಹಚ್ಚೋದಕ್ಕೆ ಹೋಗೋದಿಲ್ಲ. ಹಾಗೆ ಈ ರೀತಿ ಮಾಡ್ಕೊಂಡು ಬರ್ತೀನಿ ನಾನು. ಹಾಗಾಗಿ ಇವಾಗ ಹೇಗಿದ್ರು ಎಲ್ಲ ರೆಡಿ ಮಾಡಿದ್ದೀನಿ ಅಂದ್ಬಿಟ್ಟು ಜಸ್ಟ್ ಎಲ್ಲರನ್ನೂ ರೆಡಿ ಮಾಡಿ ಪೂಜೆ ಮಾಡ್ತಾಯಿದ್ದೆ. ಹಾಗೆ ತುಂಬ ಜನ ನನಗೆ ನಿಮಗೆ YouTube payment ಬಂತಾ ಅಂತ ಕೇಳ್ತಾನೇ ಇದ್ದೀರಾ ಕೇಳ್ತಾನೇ ಇದ್ದೀರಾ. ನಾನು ಫಸ್ಟೆಲ್ಲ ನೋ ನೋ ಅಂತ ಹೇಳ್ತಿದ್ದೆ, ಬಟ್ ಇವಾಗ ಕ್ಲಾರಿಟಿ ಕೊಡಲೇಬೇಕಾಗಿದೆ, YouTube payment ಬಂತಾ ಇಲ್ವಾ ಏನು ಅನ್ನೋದು. ಹಾಗೆ ಆ ಮಾನಿಟೈಸೇಷನ್ ಆನ್ ಆಗಿದೆಯಾ ಅಂತ ನಾನು ತೌಸಂಡ್ ಸಬ್ಸ್ಕ್ರೈಬರ್ಸ್ ಆದಾಗಲೇ ಹೇಳಿದ್ದೆ. ಆವಾಗ ನನಗೆ ಮೂರು ಸಾವಿರ ವಾಚಿಂಗ್ ಅವರ್ ಕಂಪ್ಲೀಟ್ ಆಗಿತ್ತು. ಬಟ್ ಇನ್ನೂ ನನಗೆ ಅಮೌಂಟು ಅಂದರೆ ಆ್ಯಡ್ ಆಗ್ತಾ ಇರಲಿಲ್ಲ. ಆಮೇಲೆ ನನಗೆ ಅಂದರೆ ಮಾರ್ಚ್ ಮಂತ್ ಇಂದು ಇವಾಗ ಮಾರ್ಚ್ ಆದಮೇಲೆ ನನಗೆ ಅಮೌಂಟು ಆ್ಯಡ್ ಆಗ್ತಾ ಬರ್ತಾ ಇದೆ. ಹಾಗಾಗಿ YouTube payment ಬಗ್ಗೆ ತುಂಬ ಅಂದರೆ ಇತ್ತೀಚೆಗೆ ಒಂದೊಂದು ನನಗೆ ವೀಡಿಯೋಸು ವ್ಯೂಸ್ ಚೆನ್ನಾಗೇ ಬರ್ತಾಯಿದೆ. ಅದರಲ್ಲೂ ನನಗೆ ಶಾರ್ಟ್ಸ್ ವೀಡಿಯೋಗೆ ತುಂಬಾ ವ್ಯೂಸ್ ಬರ್ತಾ ಇದೆ. ಅದು ಒಂಥರ ಖುಷಿನೇ ನನಗೆ ಮಿನಿ ಮಿನಿ ಲಾಗ್ಗೆಲ್ಲ ಒಳ್ಳೊಳ್ಳೆ ವ್ಯೂಸ್ ಬರ್ತಾ ಇರೋದು. ಅಂದರೆ ನಾನು ತುಂಬ ಆಲ್ರೆಡಿ ನಂದು ಇನ್ನೂರ ತೊಂಬತ್ತರ ಮೇಲೆ ಹೋಗ್ತಾ ಇದೆ ಮಿನಿ ಲಾಗು. ನಾನು ತುಂಬ ಫಸ್ಟ್ ಸ್ಟಾರ್ಟಿಂಗಲ್ಲಿ ನಾನು Vlog ಸ್ಟಾರ್ಟಿಂಗ್ ಮಾಡಿದಾಗಲೇ ನಾನು ಮಿನಿ ಲಾಗ್ನು ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ ಜೊತೆ ಜೊತೆಲೇ. ಹಾಗಾಗಿ ನಂದು ಆಲ್ರೆಡಿ ಮುನ್ನೂರ ಹತ್ತತ್ರ ಮಿನಿ ಲಾಗ್ ಆಗಿಬಿಟ್ಟಿದೆ. ಲಾಂಗ್ ವೀಡಿಯೋ ಸ್ವಲ್ಪ ಕಡಿಮೆನೇ ನಾನು ಹಾಕೋದು. ಹಾಗಾಗಿ ಇಷ್ಟೊತ್ತಿಗೆ ನನಗೆ YouTube payment ಬಂದಿರ್ಬೋದು ಅನ್ನೋದೇ ಆಲ್ಮೋಸ್ಟ್ ಎಲ್ಲರಿಗೂ ಒಂದು ಕ್ವಶನ್ನು. ಬಟ್ ನನಗಿನ್ನೂ YouTube payment ಬಂದಿಲ್ಲ. ಯಾಕಂದರೆ ನನಗೆ ನಾನು ಮಿನಿ ಲಾಗ್ನ ಜಾಸ್ತಿ ಅದರ ಮೇಲೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತೀನಿ. ಆ ಲಾಂಗ್ ವೀಡಿಯೋಗೆ ನಾನು ಅಷ್ಟೊಂದು ಟೈಮ್ ಕೊಡೋದಕ್ಕಾಗಲ್ಲ ಅಂದ್ಬಿಟ್ಟು ನಾನು ಲಾಂಗ್ ವೀಡಿಯೋನ ಹಾಕ್ತಾ ಇರಲಿಲ್ಲ. ಬಟ್ ಏನು ಗೊತ್ತಾ, ನಮಗೆ ಅಮೌಂಟ್ ಬ ಆ್ಯಡ್ ಆಗ್ತಾ ಇದೆ ನನಗೆ ಇನ್ನೂ ಒಂದಷ್ಟು. ಅಂದರೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ನು ಬಂದಿದೆ ನನಗೆ. ಅಂದರೆ ಟೆನ್ ಡಾಲರ್ ಟೆನ್ ಡಾಲರ್ ಆದಮೇಲೆ ನಮಗೆ ಹಂಡ್ರೆಡ್ ಡಾಲರ್ ಆದಮೇಲೆ ನಮಗೆ ಅಮೌಂಟು ಅನ್ನೋದು ನಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ. ಬಟ್ ನನಗೆ ಟೆನ್ ಡಾಲರ್ ಆದಮೇಲೆ ನನಗೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ನು ಬಂದಿದೆ. ಮತ್ತು ಗೂಗಲ್ ಆ್ಯಡ್ಸೆನ್ಸ್ ಪಿನ್ನು ನನಗೆ ಮೇ ಮಂತಲ್ಲೇ ಬಂತು. ನನಗೆ ಅಮೌಂಟು ಅಂದರೆ ನಂದು ವಾಚಿಂಗ್ ಅವರ್ಸು ಎಲ್ಲ ಕಂಪ್ಲೀಟಾಗಿ, ಸಬ್ಸ್ಕ್ರೈಬರ್ಸ್ ಎಲ್ಲ ಕಂಪ್ಲೀಟಾಗಿ ಮಾನಿಟೈಸೇಷನ್ ಆನ್ ಆದಮೇಲೆ ನಾನು ಲಾಂಗ್ ವೀಡಿಯೋನ ಅಂದರೆ ನನಗೀಗ ಮಾರ್ಚ್ ಮಾರ್ಚು ಮಧ್ಯಾಹ್ನ ಲಾಸ್ಟ್ ವೀಕಿಂದನೂ ನನಗೆ ಅಮೌಂಟ್ ಆ್ಯಡ್ ಆಗ್ತಾ ಬರ್ತಾಯಿತ್ತು. ಬಟ್ ಅದಾದಮೇಲೆ ನಾನು ಏಪ್ರಿಲ್ಲು ಮತ್ತು ಮೇ ತಿಂಗಳಲ್ಲಿ ನಾನು ಲಾಂಗ್ ವೀಡಿಯೋನ ಆಲ್ಮೋಸ್ಟ್ ಪೋಸ್ಟೇ ಮಾಡಿಲ್ಲ. ಎಲ್ಲೋ ಆ ಎರಡು ಮಂತಲ್ಲಿ ನಾನು ಒಂದು ಎರಡು ಮೂರು ವೀಡಿಯೋ ಅಷ್ಟೇ ನಾನು ಹಾಕಿದ್ದು. ಹಾಗಾಗಿ ಅವಾಗೆಲ್ಲ ನಾನು ಜಾಸ್ತಿ ಲಾಂಗ್ ವೀಡಿಯೋ ಹಾಕಿದರೆ ಇಷ್ಟೊತ್ತಿಗೆ ನಂದು ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಗೇ ಬಿಡೋದು. ನಾನು ಅದೇ ಅನ್ಕೋತಾ ಇದ್ದೆ. ಏಕೆಂದರೆ ನಮಗೆ ಎಷ್ಟೇ ಮಿನಿ ಲಾಗ್ ಹಾಕಿದ್ರೂ ನಾನು ಆವಾಗ ಮತ್ತು ಏಪ್ರಿಲು ಮತ್ತು ಮೇ ತಿಂಗಳಲ್ಲೂ ಮಿನಿ ಲಾಗ್ ಹಾಕಿದ್ದು ಕಡಿಮೆ, ಲಾಂಗ್ ವೀಡಿಯೋ ಅಂತೂ ತುಂಬಾ ಕಡಿಮೆ ನಾನು ಹಾಕಿದ್ದು. ಅವಾಗ ಸ್ವಲ್ಪ ಅಲ್ಲಿ ಇಲ್ಲಿ ಹೋಗೋದು ಅದು ಇದು ಅಂತ ಬ್ಯುಸಿ ಇದ್ದೆ ಅಂತ ಅಂದ್ಬಿಟ್ಟು ಲಾಂಗ್ ವೀಡಿಯೋನ ನಾನು ತುಂಬಾ ಕಡಿಮೆ ಹಾಕ್ಬಿಟ್ಟೆ. ಆವಾಗ ಅಷ್ಟೊಂದು ಹಾಕ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ನಂದು ಕಂಪ್ಲೀಟೇ ಆಗಿಬಿಡೋದು ಅಂತ ಅನ್ಕೋತೀನಿ.
ಮತ್ತು ನಮಗೆ ಲಾಂಗ್ ವಿಡಿಯೋಗೆ ಜಾಸ್ತಿ ಅಮೌಂಟು ಬರೋದು ಅಷ್ಟೇ, ಲಾಂಗ್ ವಿಡಿಯೋಗೆ ಜಾಸ್ತಿ ಅಮೌಂಟ್ ಬರೋದು. ಶಾರ್ಟ್ ವಿಡಿಯೋ ಎಷ್ಟೇ ಓಡಿದ್ರೂ ನಮಗೆ ಅದು ತುಂಬ ಪೈಸೆ ಲೆಕ್ಕದಲ್ಲಿ ನಮಗೆ ಅಮೌಂಟ್ ಆ್ಯಡ್ ಆಗುತ್ತೆ. ಹಾಗಾಗಿ ನನಗೆ ಈಗ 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 ಆಗ್ತಾ ಇರೋ ಲಾಂಗ್ ವಿಡಿಯೋಗೆ ಸ್ವಲ್ಪ ವ್ಯೂಸ್ ಬರ್ತಾ ಇದೆ. ಹಾಗಾಗಿ ಇವಾಗ ನನಗೆ ಚೆನ್ನಾಗಿ ಅಮೌಂಟು ಆ್ಯಡ್ ಆಗ್ತಾ ಇದೆ ಅಂತ ಹೇಳ್ಬೋದು. ಬಟ್ ಇನ್ನೂ ನನಗೆ ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಗದೇ ಇರೋದ್ರಿಂದ ನನಗಿನ್ನೂ ಅಮೌಂಟು ಬಂದಿಲ್ಲ, YouTube payment ಇನ್ನೂ ಬಂದಿಲ್ಲ. ಬಟ್ ಬಂದಾಗ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೇ ಮಾಡ್ಕೋತೀನಿ, ಏಕೆಂದರೆ ನಿಮ್ಮಿಂದನೇ ನಮಗೆ ಬರೋದು ಅಮೌಂಟು. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ದೇನೆ ಇನ್ಯಾರ ಜೊತೆ ಶೇರ್ ಮಾಡಲಿ? ನನಗೆ ಅಮೌಂಟು ಬಂದು ನೆಕ್ಸ್ಟು ಒಂದು ಟೂ ತ್ರೀ ಡೇಸ್ಗೆ ನಾನು ಅನೌನ್ಸ್ ಮಾಡೇ ಮಾಡ್ತೀನಿ. ಏಕೆಂದರೆ ನನಗೂ ಅದೊಂಥರ ಖುಷಿ ಅಲ್ವಾ, ಅಮೌಂಟು ನನಗೆ YouTube ಇಂದ ಏನೋ ಒಂದು ಸಾಧಿಸಿದ್ದೀನಿ, ಅಮೌಂಟ್ ಬರ್ತಾ ಇದೆ ಅಂದರೆ ಎಲ್ಲರಿಗೂ ಅಷ್ಟೇ, ನಮ್ಮ ನಮ್ಮ ಪ್ರ ಕಷ್ಟ ನಮ್ಮ ಕಷ್ಟಕ್ಕೆ ಪ್ರತಿಫಲ ಸಿಕ್ಕಿದೆ ಅಂತಂದಾಗ ಎಷ್ಟೊಂದು ಖುಷಿ ಆಗುತ್ತೆ ಅಲ್ವಾ, ಅದು ಹೇಳೋದಕ್ಕೆ ಆಗೋದಿಲ್ಲ. ನಾನಂದರೆ ಇದೇ ಫಸ್ಟ್ ಪೇಮೆಂಟ್, ಅಂದರೆ YouTube ಇಂದ ಬರೋದೇ ನನ್ನ ಫಸ್ಟ್ ಸಂಪಾದನೆ ಅಂತ ಹೇಳೋದಕ್ಕಾಗಲ್ಲ. ನಾನು ಹೊರಗಡೆ ಹೋಗಿದ್ದೀನಿ, ಕೆಲಸ ಮಾಡಿದ್ದೀನಿ, ಸಂಪಾದನೆ ಮಾಡಿದ್ದೀನಿ. ಬಟ್ ಈ ರೀತಿ ಅಂದರೆ ಇನ್ನೂ YouTube ಇಂದ ಇನ್ನೂ ಬಂದಿಲ್ಲ ಅಷ್ಟೇ. ಅದು ಬಂದರೆ ಅದು ಒಂಥರ ಒಳ್ಳೆ ಖುಷಿನೇ ನನಗೆ, ತುಂಬಾ ಖುಷಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೇ ಮಾಡ್ಕೊಳ್ಬೇಕು, ಏಕೆಂದರೆ ನನ್ನ ಖುಷಿನ ಅಂದರೆ ನನ್ನ ಏನು ದಿನನಿತ್ಯ ನಂದು ಏನೆಲ್ಲ ಇದೆ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಂದಮೇಲೆ ನನಗೆ ಬ ಬರೋ ಅಂಥ ಖುಷಿ, YouTube ಇಂದ ಬಂದ ಅಮೌಂಟಿಂದ ಬರೋ ಖುಷಿನ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಳ್ಳೇಬೇಕು. ಹಾಗೇ ಈವ್ನಿಂಗು ಸ್ವಲ್ಪ ಬಟ್ಟೆಗಳೆಲ್ಲ ಅಂದರೆ ಹೊಸ ಬಟ್ಟೆ ಚಿಕ್ಕಪೇಟೆಯಿಂದ ತಂದಿದ್ನಲ್ಲ, ಚಿಕ್ಕಪೇಟೆ ಮತ್ತು ವೆಂಕಟೇಶ್ವರ ಗಾರ್ಮೆಂಟ್ಸಿಂದ ಬಟ್ಟೆಗಳೆಲ್ಲ ತಂದಿದ್ನಲ್ಲ, ಅದೆಲ್ಲ ವಾಶ್ ಮಾಡಿಬಿಡೋಣ. ಒಣಗ ಅಂದರೆ ಫ್ರೀಯಾಗಿದ್ದೆ, ಅದರಲ್ಲೂ ಈವ್ನಿಂಗ್ ಟೈಮು ವಾಶ್ ಮಾಡಿ ಒಣಗಾಕ್ಬಿಟ್ರೆ ಬೆಳಿಗ್ಗೆ ಬೇಗ ಒಂದು ಒಂಬತ್ತು ಹತ್ತು ಗಂಟೆ ಅಷ್ಟರೆಲ್ಲ ಒಣಗಿಬಿಡುತ್ತೆ, ಎತ್ಕೊಬಿಡ್ಬೋದು. ಬಿಸಿಲಿಗೆ ಜಾಸ್ತಿ ಹೊಸ ಬಟ್ಟೆನ ಬಿಸಿಲಿಗೆ ಜಾಸ್ತಿ ಒಣಗಾಕಿದ್ರೆ ಬೇಗ ಹಾಳಾಗ್ಬಿಡುತ್ತೆ ಅನ್ನೋದೊಂದು ಮೆಂಟಾಲಿಟಿ ನನಗೆ. ಹಾಗಾಗಿ ಇವಾಗೆಲ್ಲ ಜಾಲಿಸಿ ಒಣಗಾಕ್ಬಿಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೆ ಮೇಲೆ. ಹಾಗೆ ಮೇಲ್ಗಡೆ ಮನೆಯವರು ಅಂದರೆ ನನ್ನ ಫ್ರೆಂಡೇ, ಅಂದರೆ ಪರಿಚಯನೇ ಅಲ್ವಾ, ಅವ್ರು ಮೇಲ್ಗಡೆ ಮನೇಲಿದ್ದಾರೆ, ನಾವು ಕೆಳಗಡೆ ಮನೇಲಿದ್ದೀವಿ. ಹಾಗೆ ಹೀಗೆ ಬಟ್ಟೆ ಅವರು ಆಚೆ ಏನೋ ಬಂದಿದ್ದರು, ನಾನು ಬಟ್ಟೆನೆಲ್ಲ ವಾಶ್ ಮಾಡ್ತಾ ಇದ್ದಿದ್ದು ನೋಡಿ ಕೇಳ್ತಾಯಿದ್ರು ಬಟ್ಟೆ ಹೊಸ ಬಟ್ಟೆನಾ ಅಂತ. ಹಾಗಾಗಿ ಅವ್ರ ಜೊತೆ ಶೇರ್ ಹೇಳ್ತಾ ಇದ್ದೆ, ಹಿಂಗೆ ಚಿಕ್ಕಪೇಟೆ ಹೀಗೆ ಹಿಂಗೆ ವೆಂಕಟೇಶ್ವರ ಗಾರ್ಮೆಂಟ್ಸ್ ಇಲ್ಲೆಲ್ಲ ಹೋಗಿದ್ವಿ, ಅಲ್ಲೆಲ್ಲ ತುಂಬಾ ಕಡಿಮೆ ರೇಟ್ಗೆ ಬಟ್ಟೆ ಸಿಗುತ್ತೆ, ನೀವು ಹೋಗಿ ಅಂದರೆ. ಅವರು ಸ್ಕೂಲ್ ಟೀಚರೇ, ಚಾರ್ವಿ ಸ್ಕೂಲ್ ಟೀಚರೇ ಅವರೂ, ಚೈತನ್ಯ ಸ್ಕೂಲ್ ಟೀಚರೇನೆ ಅವರೂ. ಅಂದರೆ ಅವ್ರು ಬೇರೆ ಕ್ಲಾಸ್ ತೊಗೋತಾರೆ, ಇವ್ರು ಚಾರ್ವಿ ಅಂದರೆ ಅವ್ರು ಹೈಯರ್ ಪ್ರೈಮರಿಗೆ ತೊಗೋತಾರೆ, ಸಾರಿ ಹೈಸ್ಕೂಲ್ಗೇನೋ ತೊಗೋತಾರೆ ಅನಿಸುತ್ತೆ. ಹಂಗಾಗಿ ಹಾಗೆ ಅವ್ರ ಸ್ಕೂಲ್ ಡೈಲಿ ಬೇಕಲ್ಲ, ಹಾಗಾಗಿ ಎಲ್ಲಿ ತೊಗೋತೀರಾ ಏನು ಅಂತ ಕೇಳ್ತಾಯಿದ್ರು. ನಮಗೆ ಗೊತ್ತಿರೋದನ್ನು ಬೇರೆಯವ್ರಿಗೆ ಹೇಳೋದ್ರಲ್ಲಿ ಒಂಥರ ಖುಷಿನೇ, ಹಾಗೆ ಅವ್ರಿಗೆ ಎಲ್ಪ್ ಆಗುತ್ತೇನೋ ಅಂತ ಅಂದ್ಬಿಟ್ಟು ನಾನು ಪ್ರತಿಯೊಂದು ಬಟ್ಟೆನೂ ಅಂದರೆ ಈಗ ಕಡಿಮೆಗೆ ಸಿಗುತ್ತೆ ಅಂತಂದರೆ ಪಾಪ ಅವ್ರಿಗೂ ಹೆಲ್ಪ್ ಆಗುತ್ತೆ. ಯಾರಿಗೇ ಆದರೂ ಅಷ್ಟೇ, ನಾನು ಯಾರೇ ಆದರೂ ಏನಾದರೂ ಕೇಳಿದ್ರೆ ನನಗೆ ಗೊತ್ತಿರೋದನ್ನು ನನಗೆ ಹೇಳೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಹಾಗಾಗಿ ಹಿಂಗೆ ಹಿಂಗೆ ಇದೆ, ನೀವು ಹೋಗಿ ತೊಗೊಳ್ಳೋದಾದ್ರೆ ತೊಗೊಳ್ಳಿ, ಮುನ್ನೂರು ರೂಪಾಯಿಗೆಲ್ಲ ಕುರ್ತಾ ಸೆಟ್ ಸಿಗುತ್ತೆ, ಹಾಗೆ ಒಳ್ಳೊಳ್ಳೆ ಟಾಪ್ಗಳೆಲ್ಲ ಸಿಗುತ್ತೆ, ನೋಡಿ ಹೋಗಿ ಯಾವಾಗಾದರೂ ಫ್ರೀ ಆದಾಗ ಹೋಗಿ ತೊಗೊಳ್ಳಿ ಅಂತ ಹೇಳ್ತಾ ಇದ್ದೆ. ಹಾಗೆ ನಾನು ಬಟ್ಟೆನ ಅಂದರೆ ಆಲ್ರೆಡಿ ನಾನು ಮಿನಿ ಲಾಗಲ್ಲಿ ಹೇಳಿದ್ದೀನಿ, ಡೈರೆಕ್ಟು ಡಿಟರ್ಜೆಂಟ್ ಒಳಗಡೆ ಹಾಕೋದಿಲ್ಲ ಹೊಸ ಬಟ್ಟೆನ. ಏಕೆಂದರೆ ಬಟ್ಟೆ ಹಾಳಾಗೋ ಹೊಸ ಬಟ್ಟೆನ ನಾವು ಡೈರೆಕ್ಟು ಸರ್ಪು ಸರ್ಪು ನೀರಲ್ಲಿ ಏನಾದರೂ ಅಜ್ಜಿದ್ರೆ, ಸರ್ಪಿಗೆ ಡೈರೆಕ್ಟ್ ಅಜ್ಜಿದ್ರೆ ಬಟ್ಟೆ ಹಾಳಾಗೋ ಚಾನ್ಸಸ್ ಇದೆ. ಹಾಗಾಗಿ ಏನು ಮಾಡ್ತೀನಿ ನಾನು, ಸೋಪು ಇರುತ್ತಲ್ಲ ಬಟ್ಟೆ ಒಗೆಯೋ ಸೋಪು, ಆ ಸೋಪ್ ನೀರಲ್ಲಿ ಸ್ವಲ್ಪ ನೀರಿಗೆ ಸೋಪನ್ನ ಮಿಕ್ಸ್ ಮಾಡಿಬಿಟ್ಟು ಆ ನೊರೆಗೆ ಜಸ್ಟ್ ಸ್ವಲ್ಪ ನೊರೆಗೇ ಬಟ್ಟೆನ ಚೆನ್ನಾಗಿ ಜಾಲಿಸ್ಬಿಟ್ಟು ಚೆನ್ನಾಗಿ ಜಾಲಿಸಿ ಇಟ್ಬಿಟ್ಟು ಆಮೇಲೆ ಹೊಸ ನೀರಲ್ಲಿ ಚೆನ್ನಾಗಿ ಜಾಲಿಸ್ಬಿಟ್ಟು ಆಮೇಲೆ ಕಂಫರ್ಟು ಅಥವಾ ಸಾಫ್ಟ್ ಟಚ್ಚು ಯಾವುದೋ ಒಂದು ಅದನ್ನು ಹಾಕಿ ಅಜ್ಜಿ ಒಂದು ಎರಡು ಮೂರು ನಿಮಿಷ ನೆನೆ ಹಾಕ್ಬಿಟ್ಟು ಆಮೇಲೆ ಬಟ್ಟೆನ ಒಣಗಾಕುವಂಥದ್ದು. ಯಾವಾಗಲೂ ಅಷ್ಟೇ, ನಾನು ಹೊಸ ಬಟ್ಟೆ ತೊಗೊಂಡಾಗ ಈ ರೀತಿ ಮಾಡ್ತೀನಿ. ಮತ್ತು ಹೊಸ ಬಟ್ಟೆನ ಒಬ್ಬೊಬ್ಬರು ವಾಶ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ನನ್ನ ಅನ್ಕೋತಾರೆ ಏನಪ್ಪ ಇವರು ಹೊಸ ಬಟ್ಟೆ ವಾಶ್ ಮಾಡ್ತಾರಾ ಅಂತ. ಬಟ್ ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ಆಲ್ಮೋಸ್ಟ್ ಸ್ವಲ್ಪ ಜನ ವಾಶ್ ಮಾಡ್ತಾರೆ ಅನ್ಕೋತೀನಿ. ಅದು ಏನೋ ನಮಗೊಂಥರ ಅನ್ಕಂಫರ್ಟಬಲ್ ಫೀಲು, ಹಾಗಾಗಿ ವಾಶ್ ಮಾಡ್ತೀವಿ. ಪ್ರತಿಯೊಬ್ಬರು ವಾಶ್ ಮಾಡೇ ಹಾಕೋಬೇಕು ಅನ್ನೋದು ಏನಿಲ್ಲ, ಅದು ಅವ್ರವ್ರಿಗೆ ಬಿಟ್ಟಿದ್ದು. ಬಟ್ ನಾನು ಆವಾಗಿಂದ ಏನೋ ವಾಶ್ ಮಾಡಿ ಹಾಕೊಳ್ಳೋದ್ರಿಂದ ಅದೊಂಥರ ರೆಗ್ಯುಲರು ಅಭ್ಯಾಸನೇ ಆಗಿಬಿಟ್ಟಿದೆ ಅದೊಂಥರ. ಹಾಗಾಗಿ ಈಗ ಒಂದು ಅದರಲ್ಲೂ ಅಷ್ಟೊಂದು ಬಟ್ಟೆ ಎಲ್ಲ ಇದ್ದು, ನಾನು ಆಲ್ರೆಡಿ ತುಂಬ ದಿನದಿಂದ ಬಟ್ಟೆ ವಾಶ್ಗೆ ಹಾಕೋಣ ಹಾಕೋಣ ವಾಶ್ ಮಾಡಿ ಹಾಕೋಣ ಅಂದ್ಕೊಂಡು ಹಾಕೋಕ್ಕೆ ಆಗಿರಲಿಲ್ಲ. ಹಾಗೆ ಇವತ್ತು ಈಗಿರು ಫ್ರೀ ಇದ್ದೀನಿ, ನೈಟ್ ಏನೋ ಒಂದು ಅಡುಗೆ ಮಾಡ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಆ ವಾಶ್ಗೆ ಹಾಕಿ ಎಲ್ಲ ಒಣಗಾಕಿ ಇನ್ನು ಬೆಳಿಗ್ಗೆ ಹತ್ತು ಗಂಟೆ ಅಷ್ಟೆಲ್ಲ ಒಣಗಿಬಿಡುತ್ತೆ, ಅದು ಎತ್ತಿಡ್ಬೋದು ಅಂತ ಮಾಡ್ತಾಯಿದ್ದೆ. ಹಾಗೆ
ನೈಟ್ ಊಟಕ್ಕೆ ಏನು ಮಾಡೋಣ ಅನ್ಕೋತಾ ಇದ್ದೆ. ನಿನ್ನೆ ಬೆಳಿಗ್ಗೆ ನಾನು ರವೆ ಇಡ್ಲಿ ಮಾಡಿದ್ದೆ. ಅದ್ರದ್ದು ಸ್ವಲ್ಪ ಒಂದು ಹತ್ತು ಇಡ್ಲಿ ಅಲ್ಲ, ಒಂದು ಏಳೆಂಟು ಇಡ್ಲಿ ಆಗೋಷ್ಟು ಉಳ್ಕೊಂಡಿತ್ತು ಹಿಟ್ಟು. ಅದನ್ನು ಏನು ಇನ್ನು ಪುನಃ ಇಡ್ಲಿ ಪಾತ್ರೆ ತೆಗೆದು ಏನು ಇಡ್ಲಿ ಮಾಡ್ಕೊಳ್ಳೋದು, ಆಮೇಲೆ ನೆನ್ನೆನೂ ಇಡ್ಲಿ ತಿಂದಿದ್ದೀವಿ, ಪುನಃ ಇಡ್ಲಿ ತಿನ್ನೋದಕ್ಕೆ ಬೇಜಾರಾಗುತ್ತೆ. ಅದರಲ್ಲೂ ಚಾರ್ವಿಗೆ ಸ್ಕೂಲಲ್ಲೂ ಎರಡು ಟೈಮ್ ತಿಂದಿರ್ತಾಳೆ, ಮನೇಲೂ ತಿಂದಿರ್ತಾಳೆ, ಸ್ಕೂಲಲ್ಲೂ ತಿಂದಿರ್ತಾಳೆ. ಹಾಗೆ ನಾನು ಯಾವತ್ತು ಎರಡು ಟೈಮ್ ತಿಂದಿದ್ದೆ. ಅಯ್ಯೋ ಇನ್ನೇನಪ್ಪ ಅದು ಇಡ್ಲಿ ತಿನ್ನೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಏನು ಮಾಡಿದೆ ಅಂತಂದರೆ, ಅಂದರೆ ರವೆ ಇಡ್ಲಿ ಇಷ್ಟ, ಬಟ್ ಎಷ್ಟು ಸಲ ತಿನ್ನೋದಕ್ಕಾಗುತ್ತೆ, ಒನ್ ಟೈಮ್ ಅಷ್ಟೇ ತಿನ್ನೋದಕ್ಕಾಗುತ್ತೆ. ಹಾಗೆ ಅದರಿಂದ ಏನಾದರೂ ವೇಸ್ಟು ಮಾಡಬಾರ್ದು, ಬಟ್ ಅದರಿಂದ ಇನ್ನೇನಾದರೂ ಮಾಡಬೇಕು ಅಂದ್ಬಿಟ್ಟು ಅದಕ್ಕೇ ನಾನು ಇನ್ನೊಂದು ಸ್ವಲ್ಪ ಉಪ್ಪು ಮತ್ತು ಗೋಧಿ ಹಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಸಿ ಒಂದು ಸ್ವಲ್ಪ ನೀರನ್ನು ಹಾಕಿ ದೋಸೆ ಥರ ಹಾಕಿದೆ. ತುಂಬಾ ಚೆನ್ನಾಗಾಯಿತು. ಏಕೆಂದರೆ ನಾನು ಏನೋ ಹೇಗಾಗುತ್ತೋ ಏನೋ ಅಂದರೆ ಫಸ್ಟ್ ಟೈಮೇ ಟ್ರೈ ಮಾಡಿದ್ದು, ಈ ಥರ ಉಳ್ಕೊಂಡಿರೋ ಹಿಟ್ಟಿಗೆ ಈ ಥರ ಹಾಕಿ ಮಾಡಿದ್ದು ಅಂದರೆ ಇದೇ ಫಸ್ಟ್ ಟೈಮೇ ನಾನು. ಯಾವ ಥರ ಆಗುತ್ತೋ ಏನೋ ನೋಡೋಣ, ಟ್ರೈ ಮಾಡೋಣ, ಅದರಲ್ಲೇನು ಟೇಸ್ಟ್ ಚೆನ್ನಾಗಿ ಬಂದರೆ ಪುನಃ ಟ್ರೈ ಮಾಡೋದಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ನಾನು ಅಂದರೆ ಹೊಸ ಹೊಸ ಏನಾದರೂ ಟ್ರೈ ಮಾಡ್ತಾ ಇರಬೇಕಲ್ವ, ಹಾಗಾಗಿ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಸೇಮ್ ದೋಸೆ ಥರನೇ ಮಾಡಿದೆ. ತುಂಬ ಚೆನ್ನಾಗಾಗಿತ್ತು, ಒಂಥರ ರವೆ ದೋಸೆ ತುಂಬ ಚೆನ್ನಾಗಾಗಿತ್ತು, ಅದು ಟೇಸ್ಟಿಯಾಗೂ ಇತ್ತು. ಮತ್ತು ಉಪ್ಪು ಖಾರ ಎಲ್ಲ ಆಲ್ರೆಡಿ ಅದರೊಳಗಡೆನೇ ಇತ್ತಲ್ವ, ಹಸಿರು ಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ದೆ, ಉಪ್ಪು ಹಾಕಿದ್ದೆ, ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿದೆ ಗೋಧಿ ಹಿಟ್ಟು ಹಾಕ್ಬಿಟ್ಟು. ಹಾಗಾಗಿ ತುಂಬ ಚೆನ್ನಾಗಾಗಿತ್ತು. ಹಾಗೆ ನಾಳೆ ನಾನು ತಿಂಡಿಗೆ ಅಂಗನವಾಡಿ ಪುಷ್ಟಿ ಪೌಡರ್ ಬರುತ್ತಲ್ಲ, ಅದರಿಂದ ದೋಸೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅಂದರೆ ಹಿಟ್ಟನ್ನ ರೆಡಿ ಮಾಡ್ತಾಯಿದ್ದೀನಿ, ದೋಸೆ ಬಟರ್ನ. ನಾನು ಈ ದೋಸೆ ಬಟರ್ಗೆ ಫಸ್ಟು ಒಂದು ಜಾರ್ಗೆ ಅದು ಪೌಡ್ರು ಹಾಕ್ಕೊಂಡು ಅದಕ್ಕೆ ಗೋಧಿ ಹಿಟ್ಟು, ಮತ್ತು ಮೊಸರು ಮೊಸರು ಹಾಕಿ ಚೆನ್ನಾಗಿ ರುಬ್ಕೋತಾ ಇದ್ದೀನಿ. ನೀರು ಹಾಕ್ಬಿಟ್ಟು ನುಣ್ಣಗೆ ರುಬ್ಕೋತಾ ಇದ್ದೀನಿ. ಏಕೆಂದರೆ ಅಂಗನವಾಡಿ ಪೌಡರ್ ತರ್ತರಿಯಾಗಿರುತ್ತೆ. ಆ ತರ್ತರಿ ಪೌಡರ್ನ ನಾವು ಹಾಗೆ ಕಲಸಿ ಹಾಕೋದಕ್ಕಾಗೋದಿಲ್ಲ, ಚೆನ್ನಾಗೂ ಬರೋದಿಲ್ಲ. ಹಾಗಾಗಿ ಈ ರೀತಿ ಗೋಧಿ ಹಿಟ್ಟನ್ನ ಸ್ವಲ್ಪ, ಅಂದರೆ ಆಲ್ರೆಡಿ ಆ ಪುಷ್ಟಿ ಪೌಡರ್ ಒಳಗಡೆ ಗೋಧಿನೂ ಇರುತ್ತೆ, ಗೋಧಿ ಹಿಟ್ಟು ಮಿಕ್ಸ್ ಆಗಿರುತ್ತೆ. ಬಟ್ ನಾನು ಎಕ್ಸ್ಟ್ರಾ ಗೋಧಿ ಹಿಟ್ಟು ಹಾಕಿ ಅದಕ್ಕೆ ಮೊಸರು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಬಿ ನಾನು ಈ ದೋಸೆ ಬ್ಯಾಟರ್ನ ರೆಡಿ ಮಾಡಿಕೊಂಡೆ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನು ನಾವು ನೈಟು ಈ ರೀತಿ ಮಾಡಿಕೊಂಡು ಫ್ರಿಡ್ಜಲ್ಲಾದರೂ ಇಟ್ಕೋಬೋದು, ಇಲ್ಲ ಡೈರೆಕ್ಟು ಬೆಳಿಗ್ಗೆ ಬೇಕಾದರೂ ಮಾಡ್ಕೋಬೋದು. ನಾನು ಬೆಳಿಗ್ಗೆ ಎದ್ದು ಮಾಡೋದಕ್ಕೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ನೈಟೇ ಮಾಡಿಕೊಂಡು ಫ್ರಿಡ್ಜಲ್ಲಿ ಇಟ್ಟಿದ್ದೆ. ನಿಮಗೇನಾದರೂ ಇನ್ಸ್ಟೆಂಟಾಗಿ ಮಾಡ್ಕೋಬೇಕು ಅಂದರೆ ಏನಿಲ್ಲ, ಮೊಸರು ಹಾಕೋದ್ರಿಂದ ಮೊಸರು ಹಾಕೋದ್ರಿಂದ ಆ ದೋಸೆ ಸಾಫ್ಟಾಗೆ ಬರುತ್ತೆ, ಏನಿಲ್ಲ ಚೆನ್ನಾಗೇ ಆಗುತ್ತೆ. ಡೈ ಹಾಗೇನೂ ಮಾಡ್ಕೋಬೋದು. ಅಂದರೆ ಆಚೆಗಡೆ ಏನು ಇಟ್ಟಿರಲಿಲ್ಲ ನಾನು, ಬೆಳೆ ನೈಟೇ ಬ್ಯಾಟರ್ ರೆಡಿ ಮಾಡಿಕೊಂಡು. ಏಕೆಂದರೆ ಇವತ್ತು ಶುಕ್ರವಾರ ಆಗಿರುತ್ತಲ್ವ, ಬೆಳಿಗ್ಗೆ ಎಲ್ಲ ಬೇಗ ಬೇಗ ತಿಂಡಿ ಮಾಡಿಬಿಟ್ಟು ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ನೈಟೇ ರೆಡಿ ಮಾಡಿಕೊಂಡೆ. ಆಲ್ರೆಡಿ ನಾನು ಹೇಳಿರ್ತೀನಲ್ವ, ಒಂದೊಂದು ಸಲ ಬೆಳಿಗ್ಗೆ ತಿಂಡಿಗೆ ನೈಟೇ ರೆಡಿ ಮಾಡ್ಕೊಬಿಡ್ತೀನಿ ಅಂತ. ಈಗೇನಾದರೂ ದೋಸೆ ಚಪಾತಿ ಅವೇನಾದರೂ ಮಾಡಿದಾಗ ನಾವು ಪಲ್ಯ ಗ್ರೇವಿ ಮಾಡಬೇಕಾಗುತ್ತೆ. ಹಾಗಾಗಿ ಅದನ್ನೆಲ್ಲ ಮಾಡುವಾಗ ಅದನ್ನು ರೆಡಿ ಮಾಡಿಕೊಂಡ್ರೆ ಸ್ವಲ್ಪ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಈ ರ ಈ ರೀತಿ ಮಾಡಿಕೊಂಡೆ. ಅಂದರೆ ಕೆಲವೊಬ್ಬರು ಮಿನಿ ಲಾಗಲ್ಲಿ ಯಾವ ರೀತಿ ದೋಸೆ ಬ್ಯಾಟರ್ನ ರೆಡಿ ಮಾಡಿಕೊಂಡ್ರೆ ಹುಳಿ ಬರಬೇಕಾ ಏನು ಅಂತೆಲ್ಲ ಕೇಳಿದ್ರಿ. ಹೌದು, ಕೇಳಿದ್ದು ಒಂಥರ ಖುಷಿನೇ ಆಯಿತು. ಏಕೆಂದರೆ ನೀಟಾಗಿ ಕ್ಲಾರಿಫೈ ಕೊಡಬೇಕು, ನಾನು ಕ್ಲಾರಿಫಿಕೇಷನ್ ಕೊಡಲೇಬೇಕು. ಹುಳಿ ಬರಬೇಕು ಅನ್ನೋ ಅವಶ್ಯಕತೆ ಏನೂ ಇರೋದಿಲ್ಲ. ಜಸ್ಟು ನೀವು ಅಂಗನವಾಡಿ ಪುಷ್ಟಿ ಪೌಡರ್ಗೆ ಗೋಧಿ ಹಿಟ್ಟು ಹಾಕಿ, ಮೊಸರು ಹಾಕಿ, ನೀರು ಹಾಕಿ ಚೆನ್ನಾಗಿ ರುಬ್ಕೊಂಡು ಉಪ್ಪು ಉಪ್ಪು ಸೇರಿಸ್ಕೊಂಡು ನೀವು ಆರಾಮಾಗಿ ಇನ್ಸ್ಟೆಂಟಾಗೂ ಮಾಡ್ಕೋಬೋದು. ನಾನು ನಿನ್ನೆ ನೈಟು ಮಾಡಿಟ್ಕೊಂಡು ಫ್ರಿಡ್ಜಲ್ಲಿ ಇಟ್ಟು ಇವಾಗ ಎತ್ತಿಟ್ಕೊಂಡಿದ್ದೀನಿ. ಈಗ ಪಲ್ಯ ಅಂದರೆ ಅದಕ್ಕೆ ನಾನು ಕಾಂಬಿನೇಷನ್ ಆಗಿ ಒಂದೇ ಒಂದು ಪಡವಲಕಾಯಿ ಇತ್ತು. ಅಂದರೆ ಇದನ್ನು ನಮ್ಮ ಕಡೆ ಅಡ್ಲಕಾಯಿ ಅಂತ ಕರಿತೀವಿ ನಾವು ನಮ್ಮ ಮಂಡ್ಯ ಸ್ಟೈಲಲ್ಲಿ, ಸಾರಿ ಮಂಡ್ಯ ಭಾಷೆಯಲ್ಲಿ. ಬೇರೆ ಕಡೆ ಏನಂತ ಕರೀತಾರೆ ಅಂತ ಗೊತ್ತಿಲ್ಲ, ಪಡವಲಕಾಯಿ ಅಂತ ಕರೀತಾರೆ ಅಂತ ಗೊತ್ತು. ಅದೇನೋ ನಮ್ಮ ಕಡೆ ಮಾತ್ರ ಅಡ್ಲಕಾಯಿ ಅಂತ ಕರೀತಾರೆ. ಇನ್ನು ಬೇರೆ ಕಡೆ ಎಲ್ಲ ಏನು ಕರಿ ಏನು ಇಲ್ಲ, ಅದೇ ಪ ಅಡ್ಲಕಾಯಿ ಅಂತ ಕರೀತಾರಾ ಇಲ್ವಾ ಅಂತಲೂ ಗೊತ್ತಿಲ್ಲ. ಹಾಗಾಗಿ ನಾನು ಅಡ್ಲಕಾಯಿ ಅಂತ ಹೇಳಿದ್ರೆ ಬೇರೆಯವ್ರಿಗೆ ಅರ್ಥ ಆಗುತ್ತೋ ಇಲ್ವೋ ಅಂತ ಪಡವಲಕಾಯಿ ಅಂತಲೇ ಹೇಳ್ತಾ ಇದ್ದೀನಿ. ಸಣ್ಣ ಕಟ್ ಮಾಡಿಕೊಂಡು ತೊಳ್ಕೊಂಡು ಆಮೇಲೆ ಉಪ್ಪು ಹಾಕ್ಕೊಂಡು ಬೇಯಿಸ್ಕೋತಾ ಇದ್ದೀನಿ. ಆಮೇಲೆ ಪಲ್ಯ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಪಲ್ಯದ ಕಂಪ್ಲೀಟ್ ರೆಸಿಪಿನ ನಾನು ಆಲ್ರೆಡಿ ಮಿನಿ ಲಾಗಲ್ಲೇ ಹಾಕಿರೋದ್ರಿಂದ ಅದ್ರದ್ದೇನು ನಾನು ಸಪ್ರೇಟಾಗಿ ಇಲ್ಲೇನು ಹೇಳ್ತಾ ಇಲ್ಲ. ಅಂದರೆ ಇದಕ್ಕೆ ನಾವು ಜಸ್ಟು ಬೇಯಿಸ್ಕೊಂಡು ಟೊಮೊಟೊ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು ಪಲ್ಯನ. ನಾರ್ಮಲಾಗಿ ಟೊಮೊಟೊ ಈರುಳ್ಳಿ ಹಾಕಿ ಕಾಯಿ ತುರಿ ಹಾಕ್ಕೊಂಡು ಮಾಡ್ಕೋಬೋದು. ಇಲ್ಲ ಅಂದರೆ ನಾನು ಈಗ ಆಲ್ರೆಡಿ ಮಿನಿ ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಲ್ಲ, ಆ ರೀತಿ ಮಾಡಿಕೊಂಡ್ರಂತೂ ತುಂಬ ಟೇಸ್ಟಿಯಾಗಿ ಈ ಪಡವಲಕಾಯಿ ಪಲ್ಯ ರೆಡಿ ಆಗುತ್ತೆ. ಏಕೆಂದರೆ ಅದಕ್ಕೆ ಕಡಲೆ ಬೀಜದ ಫ್ಲೇವರು, ಹಾಗೆ ಕೊಬ್ಬರಿ, ಬ್ಯಾಡಗಿ ಮೆಣ್ಸಿನ್ಕಾಯಿ ಎಲ್ಲ ಹುರ್ದು ನಾವು ಪೌಡ್ರ್ ಮಾಡಿ ಹಾಕೋದ್ರಿಂದ ಅದು ಒಂಥರ ಒಳ್ಳೆ ಫ್ಲೇವರ್ ಕೊಡುತ್ತೆ. ತುಂಬ ಚೆನ್ನಾಗಿ ಈ ಪಡವಲಕಾಯಿ ಪಲ್ಯ ಚೆನ್ನಾಗಿ ರೆಡಿಯಾಗಿತ್ತು, ತುಂಬ ಇಷ್ಟ ಆಯಿತು ನಮಗಂತೂ. ಮತ್ತು
ಅನ್ನ ಸಾಂಬಾರು ಜೊತೆ ಸೈಡ್ಗೂ ಕೂಡ ಈ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಏನಾದರೂ ತಿಳಿ ಸಾಂಬಾರು, ಉಪ್ಸಾರು ಮಾಡಿಕೊಂಡ್ರೆ ಈ ಪಲ್ಯ ಜೊತೆನಲ್ಲಿ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಪಲ್ಯ ಏನೋ ಚೆನ್ನಾಗಿತ್ತು, ಹಾಗೆ ಈ ಪುಷ್ಟಿ ಪೌಡರಿಂದ ದೋಸೆನೂ ಕೂಡ ಅಷ್ಟೇ ಚೆನ್ನಾಗಾಗಿತ್ತು. ಒಳ್ಳೆ ಮಸಾಲೆ ದೋಸೆ ಥರನೇ ಆಗಿತ್ತು. ಮತ್ತು ಇದರಲ್ಲಿ ಒಳ್ಳೊಳ್ಳೆ ನ್ಯೂಟ್ರಿಷಿಯನ್ಸ್ ಇರುತ್ತೆ. ಏಕೆಂದರೆ
ಎಲ್ಲ ಥರ ಕಾಳು ಧಾನ್ಯ ಹಾಕಿ ಮಾಡೋ ಮಾಡಿರೋದ್ರಿಂದ ಈ ಪುಷ್ಟಿ ಪೌಡರ್ನ ಯಾವತ್ತೂ ವೇಸ್ಟ್ ಮಾಡಬಾರ್ದು. ಅವಿಗೆ ಇನ್ನೂ ಮೂರು ವರ್ಷ ಆಗದೆ ಇರೋದ್ರಿಂದ ಮೂರು ವರ್ಷದ ಮಕ್ಳಿಗೆ ಎಲ್ಲರಿಗೂ ಕೊಟ್ಟೇ ಕೊಡ್ತಾರೆ. ನಿಮ್ಮ ಮನೇಲೂ ಕೊಟ್ಟರೆ ನೀವು ಟ್ರೈ ಮಾಡಿ. ನಾನು ನೋಡಿರೋ ಮಟ್ಟಿಗೆ, ನಾನು ಕೇಳಿರೋ ಮಟ್ಟಿಗೆ ತುಂಬ ಜನ ಈ ಅಂಗನವಾಡಿ ಪುಷ್ಟಿ ಪೌಡರ್ನ ವೇಸ್ಟ್ ಮಾಡ್ತಾರೆ. ಹಸು ಕರು ದನಕ್ಕೆ ಹಾಕ್ತಾರೆ, ಅವ್ರು ತಿನ್ನೋದೇ ಇಲ್ಲ, ಹಾಗೆ ಮಕ್ಳಿಗಂತೂ ಕೊಡೋದೇ ಇಲ್ಲ. ಯಾವ ರೀತಿ ಕೊಡಬೇಕು ಅನ್ನೋದು ಒಬ್ಬೊಬ್ರಿಗೆ ಗೊತ್ತಾಗೋದೇ ಇಲ್ಲ. ಯಾಕೆಂದರೆ ಅಯ್ಯೋ ಚೆನ್ನಾಗಾಗಲ್ಲ, ಇದರಲ್ಲಿ ಏನು ಮಾಡೋಕ್ಕಾಗುತ್ತೆ, ಅದ್ರಲ್ಲಿ ಸರಿ ಮಾಡಿದ್ರೆ ಮಕ್ಕಳು ತಿನ್ನೋದಿಲ್ಲ ಅಂತ ಅನ್ನೋದು ಮೈಂಡ್ ಸೆಟ್ಟು. ಆದರೆ ಸರಿ ಮಾಡಿದ್ರೆ ಒಬ್ಬೊಬ್ರು ಮಕ್ಳಿಗೆ ಇಷ್ಟ ಆಗೋದಿಲ್ಲ. ಬಟ್ ಈ ರೀತಿ ದೋಸೆ ಥರ ಮಾಡಿಕೊಡಿ, ನಾವು ತಿನ್ಬೋದು, ಮಕ್ಳಿಗೂ ತಿನ್ಬೋದು. ಹಾಗೆ healthy food, ಅದರಲ್ಲೂ ಕರ್ನಾಟಕ ಸರ್ಕಾರ ನಮಗೋಸ್ಕರ, ನಮ್ಮ ಮಕ್ಳಿಗೋಸ್ಕರ, ಅವ್ರದ್ದು ಹೆಲ್ದಿ, ಅವ್ರ ಮಕ್ಳ ಹೆಲ್ತ್ಗೋಸ್ಕರ ಈ ರೀತಿ ಮಾಡಿಕೊಡ್ತಾರೆ. ಬಟ್ ವೇಸ್ಟ್ ಮಾಡೋದು ನಮ್ಮ ತಪ್ಪಲ್ವಾ? ಹಾಗಾಗಿ ಏನಾದರೂ ಅದರಿಂದ ಯಾವ ಥರ ಆಗುತ್ತೆ ಅಂತ ಹೊಸ ಥರ ಟ್ರೈ ಮಾಡಬೇಕು. ಬಟ್ ಯಾರಿಗೂ ಗೊತ್ತಿಲ್ಲ ಅಂತಂದರೆ ಈಗ ನನ್ನ ನಾನು ಈಗ ಯಾವ ಥರ ಮಾಡ್ಬೋದು ಅಂತ ತೋರಿಸಿದ್ದೀನಿ, ಬಟ್ ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಯಾರಾದರೂ ಚಿಕ್ಕ ಮಕ್ಕಳಿದ್ದು ಈ ಥರ ಪುಷ್ಟಿ ಪೌಡರ್ ಕೊಡ್ತಾ ಇದ್ದು ಅದನ್ನೇನಾದರೂ ವೇಸ್ಟ್ ಮಾಡೋ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಏಕೆಂದರೆ ಖಂಡಿತ ಯೂಸ್ ಆಗುತ್ತೆ. ಹಸು ಕರು ತಿನ್ನೋದಿಕ್ಕಲ್ಲ ಇದು ಪುಷ್ಟಿ ಪೌಡರ್ನ ಕೊಟ್ಟಿರೋದು, ಮಕ್ಕಳು ತಿನ್ನಲಿ, ಮಕ್ಕಳು ಹೆಲ್ದಿಯಾಗಿರಲಿ ಅಂತ ನಮ್ಮ ಕರ್ನಾಟಕ ಸರ್ಕಾರ ಕೊಟ್ಟಿರ್ತಾರೆ. ಹಾಗಾಗಿ ವೇಸ್ಟ್ ಮಾಡಬೇಡಿ ಪ್ಲೀಸ್. ಈ ವಿಡಿಯೋನ ಶೇರ್ ಮಾಡಿ ಆದಷ್ಟು. ಮತ್ತು ಫ್ರೆಂಡು ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಂಡಿದ್ದೀವಿ ಅಂತಂದರು, ಹಾಗಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂದರೆ ಈವ್ನಿಂಗ್ ಹೋಗೋ ಪ್ಲ್ಯಾನ್ ಇತ್ತು ದೇವಸ್ಥಾನಕ್ಕೆ. ಬಟ್ ಅವರು ಈ ಬೆಳಿಗ್ಗೆನೇ ಇಟ್ಕೊಂಡಿದ್ದೀವಿ ಬನ್ನಿ ಅಂತ ಹೇಳಿದ್ರು ಅಂದ್ಬಿಟ್ಟು ಮನೆಯಲ್ಲಿ ಅಷ್ಟೊಂದು ಪೂಜೆ ಸಾಮಾನು, ಹೂವು, ಬಾಳೆಹಣ್ಣು ಏನೂ ಇರಲಿಲ್ಲ. ಆಮೇಲೆ ಅಲ್ಲಿಂದ ಹೋಗ್ತಾನೆ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಮನೆಯಲ್ಲಿ ಸುಲಿದಿರೋ ಕಾಯಿ ಇತ್ತು, ಗಂಧದ ಕಡ್ಡಿ ಇರೋದನ್ನ ಎತ್ಕೊಂಡು ಹಾಗೆ ಬರ್ತಾ ಮಾರ್ಕೆಟಲ್ಲಿ ಹೂವು, ಹಣ್ಣು, ಕರ್ಪೂರ ಎಲ್ಲ ತಗೊಂಡು ಆಮೇಲೆ ಇಲ್ಲಿ ದೇವಸ್ಥಾನದ ಹತ್ರ ಬಂದೆ.
ಇಮ್ಮ ಅನೇಕ ರೂಪ ಇಮ್ಮ ಭದ್ರ ಇಮ್ಮ ಆರು ಇಮ್ಮ ಅಪಣ ಇಮ್ಮ ಅಂಬಿಕಾ ಇಮ್ಮ ನಿತ್ಯ ಇಮ್ಮ ಅಮೃತ ಇಮ್ಮ ಸೋಮ ಇಮ್ಮ ಶರ್ಮ ಇಮ್ಮ ಭೈರವಿ ಇಮ್ಮ ದಾಕ್ಷ ಇಮ್ಮ ಮಹಾದೇವ ಇಮ್ಮ ಕೈಲಾಸ ಇಮ್ಮ ಹಿಮತ್ ಇಮ್ಮ ನಿಲಕಾಂತ್ ಇಮ್ಮ ಸರಸ್ವತ ಇಮ್ಮ ಓಂ ದೃಢ ಇಮ್ಮ ಸಿದ್ಧ ಇಮ್ಮ ಸರ್ವಗಾನ ವಿಧಿ ಇಮ್ಮ ಕಲ್ಯಾಣ ಇಮ್ಮ.
ಪೂಜೆ ಒಂಬತ್ತು ಹತ್ತು ಗಂಟೆ ಅಷ್ಟರಲ್ಲೆಲ್ಲ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರು. ಬಟ್ ನಾನು ಬರೋದಕ್ಕೂ ಪೂಜೆ ಸ್ಟಾರ್ಟ್ ಮಾಡಿದರು. ಅಂದರೆ ನಾನು ಹನ್ನೊಂದು ಗಂಟೆಗೆ ಬಂದೆ, ಆಗ್ತಾನೆ ಪೂಜೆ ಸ್ಟಾರ್ಟ್ ಮಾಡಿದರು. ಅಯ್ಯೋ ಮುಗ್ದೋಗಿರುತ್ತೇನೋ ಅಂದ್ಕೊಂಡೆ, ಬಟ್ ಖುಷಿ ಆಯಿತು ನಾನು ಬಂದಮೇಲೆ ಸ್ಟಾರ್ಟ್ ಮಾಡಿದ್ದು. ಹಾಗೆ ಪೂಜೆ ಸಾಮಾನೆಲ್ಲ ಕೊಟ್ಟು ಪೂಜೆ ಮಾಡಿಸ್ತಾ ಇದ್ದೆ.
ದೇವ್ರನ್ನಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಹಾಗೆ ನಿಮಗೂ ದೇವ್ರ ದರ್ಶನ ಆಗಲಿ ಅಂದ್ಬಿಟ್ಟು ಅದಕ್ಕೆ ವೀಡಿಯೋ ಕೂಡ ಹಾಕಿದ್ದೀನಿ. ಮತ್ತು ಇಲ್ಲಿ ದೇವಸ್ಥಾನದಲ್ಲಿ ಪುಳಿಯೋಗರೆ ಕೊಟ್ಟಿದ್ದರು, ತುಂಬಾ ಟೇಸ್ಟಿಯಾಗಿತ್ತು. ಎಷ್ಟು ಟೇಸ್ಟಿಯಾಗಿತ್ತು ಅಂದರೆ ನಾವು ಮನೆಯಲ್ಲಿ ಎಷ್ಟೊಂದೆಲ್ಲ ಏನೆಲ್ಲ ಹಾಕಿ ಮಾಡ್ತೀವಿ, ಬಟ್ ದೇವಸ್ಥಾನದ ಪುಳಿಯೋಗರೆಗೆ ಯಾವ್ದು ಯಾರೂ ಮೀರ್ಸೋದಕ್ಕಾಗಲ್ಲ ಈ ದೇವಸ್ಥಾನದ ಪುಳಿಯೋಗರೆನ ಅನ್ನಿಸ್ತಾಯಿತ್ತು. ಅಂದರೆ ಕೊಟ್ಟಿದ್ದದು ಇಷ್ಟೇ, ಬಟ್ ಇನ್ನೂ ಕೊಟ್ಟಿದ್ರೆ ತಿನ್ನಬೇಕಿತ್ತು ಅನ್ನೋಷ್ಟು ಖುಷಿ, ಅಷ್ಟು ಟೇಸ್ಟಿಯಾಗಿತ್ತು. ಹಾಗೆ ಅದನ್ನು ತುಂಬ ಎಂಜಾಯ್ ಮಾಡಿಕೊಂಡು ನಾನು ಈ ಪುಳಿಯೋಗರೆನ ತಿಂದಿದ್ದೀನಿ. ಅಷ್ಟು ತುಂಬ ಇಷ್ಟ ಆಯಿತು ಈ ಪುಳಿಯೋಗರೆ. ಅಂದರೆ ದೇವಸ್ಥಾನದಲ್ಲಿ ಏನೇ ಒಂದು ಜಸ್ಟ್ ಒಂದು ಮೊಸರನ್ನ ಮಾಡಿಕೊಡ್ಲಿ, ಒಂದು ಬೆಲ್ಲದನ್ನ ಮಾಡಿಕೊಡ್ಲಿ, ಒಂದು ಪೊಂಗಲ್ ಮಾಡಲಿ, ಎಲ್ಲ ಅಷ್ಟೇ ಅಲ್ವಾ. ದೇವಸ್ಥಾನದ ಊಟ ಅಂದರೆ ಅಷ್ಟು ಟೇಸ್ಟಿಯಾಗುತ್ತೆ. ದೇವ್ರ ಮಹಿಮೆ ಊಟದ ಮೇಲೆ ಇದ್ದೇ ಇರುತ್ತೆ. ಅದೇ ತಿನ್ನೋರು ತೃಪ್ತಿಯಾಗಿ ತಿನ್ನಲಿ ಅಂದ್ಬಿಟ್ಟು ದೇವ್ರಿಗೆ ನಾವು ಏನೇ ಮಾಡಿದ್ರೂ ಅದು ಒಂಥರ ಟೇಸ್ಟು ಚೆನ್ನಾಗಿ ದೇವರೇ ಎಕ್ಸ್ಟ್ರಾ ಕೊಡ್ತಾರೇನೋ, ಅದು ಒಂಥರ ಹಂಗೇನೆ. ನನಗೆ ಯಾವಾಗಲೂ ಹಂಗೆ ಅನ್ಕೋತೀನಿ, ದೇವರೇ ಎಕ್ಸ್ಟ್ರಾ ಟೇಸ್ಟ್ ಆ್ಯಡ್ ಮಾಡುತ್ತೆ ಏನೋ, ಅದಕ್ಕೆ ದೇವಸ್ ದೇವಸ್ಥಾನದ್ದೆಲ್ಲ ಊಟ ಚೆನ್ನಾಗಿರುತ್ತೆ ಅಂತ.
ಮಾಮಿ ಮಾರಮ್ಮ ಅನ್ನು. ಮಾರಮ್ಮ ಮಾರಮ್ಮ, ಹಾ ಮಾರಮ್ಮ, ಒಳ್ಳೇದ್ ಮಾಡಮ್ಮ, ನಂಗೆ ಒಳ್ಳೆ ಬುದ್ಧಿ ಕೊಡಮ್ಮ. ಕೇಳು ತಾಯಿ, ಒಳ್ಳೆ ಬುದ್ಧಿ ಕೊಡು, ಒಳ್ಳೆ ಬುದ್ಧಿ ಕೊಡು.
ಬುದ್ಧಿ. ನಾವು ಬೆಳಿಗ್ಗೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿದ್ದು, ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಪೂಜೆ ಇಟ್ಕೊಂಡಿದ್ದು. ಹಾಗೆ ಇನ್ನೊಂದು ದೇವಸ್ಥಾನ ಅಲ್ಲೇ ಪಟ್ಲೆದಮ್ಮನ ದೇವಸ್ಥಾನ, ಅಂದರೆ ಆ ಊರು ಪಕ್ಕದಲ್ಲಿ ಇನ್ನೊಂದು ಪಟ್ಲೆದಮ್ಮನ ದೇವಸ್ಥಾನ ಇದೆ. ಇಲ್ಲೂ ಕೂಡ ಆಷಾಢದಲ್ಲಿ ಯಾವಾಗಲೂ ಗ್ರ್ಯಾಂಡಾಗಿ ಮಾಡ್ತಾರೆ. ಹಾಗಾಗಿ ಅಲ್ಲಿಗೂ ಹೋಗಿದ್ದು ಬರೋಣ ಅಂತ ಅಂದ್ಬಿಟ್ಟು ಆ ದೇವಸ್ಥಾನದ ಹತ್ರನೂ ಹೋದ್ವಿ. ಇಲ್ಲೂ ಕೂಡ ಅಷ್ಟೇ, ಈ ಆಷಾಢ ಶುಕ್ರವಾರಗಳಲ್ಲಂತೂ ಹೆಣ್ಣು ದೇವ್ರನ್ನ ರೆಡಿ ಮಾಡೋದೇ ನೋಡೋದೇ ಒಂದು ಚೆಂದ, ರೆಡಿ ಮಾಡಿರ್ತಾರಲ್ವ.
ಅಷ್ಟು ಚೆನ್ನಾಗಿ ರೆಡಿ
ಹಾಗೆ ಇವಾಗಂತೂ ಶುಕ್ರವಾರದ ಆಷಾಢ ಶುಕ್ರವಾರದಲ್ಲಿ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಅಷ್ಟೇ ರಶ್ ಇರುತ್ತೆ, ತುಂಬಾ ರಶ್ ಇರುತ್ತೆ ಯಾವಾಗ್ಲೂ.
ನೀವ್ ಹಿಂದಕ್ ಬಂದ್ಬಿಡಿ ಹಂಗೆ. ಬನ್ನಿ ನೀವು ಹಿಂದಕ್ ಬಂದ್ಬಿಡಿ, ಕುತ್ಕೊಳ್ಳಿ. ರವಿ, ಅಲ್ಲಿ ನೋಡಮ್ಮ, ಬೈ ನೋಡ. ಹೆಂಗಾರ ನೀನ್ ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಬನ್ನಿ.
ಅವಿಗೆ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಅವಳಿಗೆ ತೀರ್ಥ ಕುಡಿಸ್ಲೇಬೇಕು, ಹಣೆಗೆ ಗಂಧ ಅಥವಾ ಕುಂಕುಮ ಇಕ್ಕಲೇಬೇಕು. ಹಾಗೆ ಹೂವು ಅವಳಿಗೆ ಜಡೆ ಇಲ್ಲ ಅಂದ್ರೂ ನಾವು ಹೂವು ತೊಗೊಂಡು ಮುಡ್ಕೊಂಡಿದ್ರೆ ಅವಳಿಗೂ ಸಪ್ರೇಟ್ ಹೂವು ಕೊಟ್ಟು ಮುಡಿಸ್ಬೇಕು. ಹೀಗೆ ಕಿವಿಗಾದರೂ ಎಲ್ಲಿಗಾದರೂ ಮುಡಿಸ್ಲೇಬೇಕು. ಅಷ್ಟು ದೇವ್ರ ಮೇಲೆ ಭಕ್ತಿ ಜಾಸ್ತಿ ಅವಳಿಗೆ. ಏಕೆಂದರೆ ನಾವೆಲ್ಲ ಹಾಕೋತೀವಿ, ನಾವೆಲ್ಲ ಮಾಡ್ತೀವಿ ಅಂತ ಅವಳು ನಾವೇನು ಇಸ್ಕೋತೀವಿ ಅಲ್ಲಿ ಅದನ್ನು ಅವಳಿಗೆ ಕೊಡಲೇಬೇಕು. ಹಾಗಾಗಿ ಅವಳು ಕಿವಿಗೆ ಹೂವು ಇಸ್ಕೊಂಡು ಮುಡ್ಸ್ಕೊ ಅಂದರೆ ನನ್ನ ಕೈಲೇ ಮುಡಿಸ್ಕೊಂಡ್ಲು.
ಒಂಥರ ಕಿವಿಗೆ ಹೂವು ಮುಡ್ಕೊಂಡ್ರೆ ಏನೋ ಒಂಥರ ಕ್ಯೂಟಾಗಿ ಕಾಣಿಸ್ತಾ ಇದ್ಲು.
ಮತ್ತು ಅವಿಗೆ ಇವಾಗಿಂದನೇ ದೇವ್ರ ಮೇಲೆ ಭಕ್ತಿ ಜಾಸ್ತಿ. ಯಾವುದೇ ದೇವ್ರು ನೋಡಿದ್ರು ಕೈ ಮುಗಿಯೋದು, ಓಂ ಅನ್ನೋದು, ಅಡ್ಡ ಬೀಳೋದು, ಅದು ಯಾವಾಗಲೂ ಅದು ಕಾಮನ್ನಾಗಿ ಮಾಡೇ ಮಾಡ್ತಾಳೆ ಅವಳು. ಅಡ್ಡ ಬಿದ್ದುಬಿಟ್ಟೆ ಬರಬೇಕು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ. ನಮ್ಮನೆ ಅಷ್ಟೇ, ನಮ್ಮನೇಲೂ ಅಷ್ಟೇ, ದೇವ್ರ ಮನೆಗೆ ನಾನು ಪೂಜೆ ಮಾಡಿದರೆ ನೋಡಿದ ತಕ್ಷಣ ದೇವ್ರಿಗೆ ಅಡ್ಡ ಬಿದ್ದು ಓಂ ಮಾಮಿ ಅಂತ ಹೇಳೇ ಹೇಳ್ತಾಳೆ. ಅದೊಂಥರ ಕಾಮನ್ ಡೈಲಾಗ್ ಅವಳಿಗೆ.
ಅವಿ ಅವಿ ಮಾಮ ಬಂದಿತ್ತು ಕಣೆ, ಮಾಮ ಬಂದಿತ್ತು.
ಅವಿ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಇಲ್ಲಿ ಎಲ್ಲ ನೋಡಲಿ.
ಮತ್ತು ಈ ದೇವಸ್ಥಾನದಲ್ಲಿ ಏನಪ್ಪ ಅಂದರೆ ಈ ಆಷಾಢದ ಶುಕ್ರವಾರ, ಈ ನಾಲ್ಕು ಶುಕ್ರವಾರ ಬರುತ್ತಲ್ಲ ಆಷಾಢದಲ್ಲಿ, ಆ ನಾಲ್ಕು ಶುಕ್ರವಾರ ಎಷ್ಟು ಜನ ಭಕ್ತಾದಿಗಳು ಬರ್ತಾರೆ ಅಷ್ಟು ಜನಕ್ಕೂ ಅನ್ನ ಸಂತರ್ಪಣೆ ಇಟ್ಕೊಂಡಿರ್ತಾರೆ. ಮತ್ತು ಇವತ್ತು ಇನ್ನೊಂದೇನು ಸ್ಪೆಷಲು ಅಂದರೆ ಅವಿಗೆ ಫಸ್ಟ್ ಟೈಮ್ ಅವಳಿಗೆ ಸಪ್ರೇಟ್ ಎಲೆ ಹಾಕ್ಸಿ ಊಟ ಹಾಕ್ಸಿದ್ದು. ಅಂದರೆ ಸ್ವಲ್ಪನೇ ರೈಸ್ ಹಾಕ್ಸಿದ್ದೆ, ಅವಳು ಎಷ್ಟು ತಿಂತಾಳೋ ಇಲ್ವೋ ಅಂತ ಅಂದ್ಬಿಟ್ಟು. ಅದರಲ್ಲೂ ದೇವಸ್ಥಾನದಲ್ಲಿ ಊಟನ ವೇಸ್ಟ್ ಮಾಡೋದು ಅಂದರೆ ಅದರಂಥ ಅಪರಾಧ ಇನ್ನೊಂದಿಲ್ಲ ಅಂತ ನನ್ನ ಭಾವನೆ. ಏಕೆಂದರೆ ಅದು ನಾವು ಒಂದು ತುತ್ತು ವೇಸ್ಟ್ ಮಾಡಿದ್ರೆ ಇನ್ನೊ ಇನ್ನೊಬ್ರಿಗೆ ಅನ್ನ ಉಳಿಸ್ದಂಗೆ, ಅದು ವೇಸ್ಟ್ ಮಾಡಿದ್ರೆ ಅದು ಇನ್ನೊಬ್ಬರು ಅನ್ನನ ನಾವು ಕಿತ್ಕೊಂಡಂಗೆ ಆಗುತ್ತೆ. ಹಾಗಾಗಿ ಎಷ್ಟು ಬೇಕು ಅಷ್ಟೇ ಹಾಕಿಸ್ಕೋಬೇಕು. ಹಾಗೆ ಅವಿಗೆ ಸ್ವಲ್ಪನೇ ಹಾಕ್ಸಿದ್ದೆ, ಅವಳು ತಿಂದರೆ ಎಷ್ಟು ತಿಂತಾಳೆ ಅಷ್ಟು ತಿನ್ನಲಿ ಅಂದ್ಬಿಟ್ಟು. ಅವಳು ಎಷ್ಟು ಚೆನ್ನಾಗಿ ಊಟ ಮಾಡ್ತಾಯಿದ್ಲು ಅಂದರೆ ಅದು ನೋಡೋದಕ್ಕೆ ಒಂಥರ ನನ್ನದೇ ದೃಷ್ಟಿ ಆಗ್ತಾಯಿತ್ತು. ಅವಳು ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ನೋಡ್ಕೊಂಡು ನೋಡಿಕೊಂಡೇ ಊಟ ತಿಂತಾಯಿದ್ಲು. ಅದು ಒಂಥರ ಖುಷಿ. ಅವಳಿಗೆ ಸಪ್ರೇಟ್ ಎಲೆ ಹಾಕ್ಸಿರೋದು ಹೇಗೆ ತಿಂತಾಳೋ ಏನೋ ಅಂದ್ಕೊಂಡೆ, ಬಟ್ ನಾನು ಎಲೆ ಹಾಕ್ಸ್ಕೊತಾ ಇದ್ದಿದ್ದು ನೋಡ್ಬಿಟ್ಟು ನನಗೂ ಎಲೆ ಬೇಕು ಅಂದ್ಲು. ಅಂದರೆ ಯಾವತ್ತೂ ಅವಳು ಎಲೆ ಕೇಳಿರಲಿಲ್ಲ ಸಪ್ರೇಟ್ ಎಲೆನ, ಬಟ್ ಕೇಳಿದ್ಲು ನೋಡೋಣ ಅಂದ್ಬಿಟ್ಟು ಹಾಕ್ಸ್ಕೊಟ್ಟೆ. ಬಟ್ ಸ್ವಲ್ಪನೇ ಅನ್ನ ಹಾಕ್ಸಿದ್ರು, ಎಷ್ಟು ಒಂದು ಒಂದು ಅವಳಿಗೆ ಎಷ್ಟು ಬೇಕು ಅಷ್ಟೇ ಹಾಕ್ಸಿದ್ದೆ. ಅಷ್ಟು ಊಟನ ನೀಟಾಗಿ ಅಚ್ಚುಕಟ್ಟಾಗಿ ದೇವಸ್ಥಾನದಲ್ಲಿ ಮಾಡಿಕೊಂಡ್ಲು. ಅದು ಒಂಥರ ಖುಷಿನೇ ಅಲ್ವಾ, ದೇವಸ್ಥಾನದಲ್ಲಿ ಅನ್ನ ವೇಸ್ಟ್ ಮಾಡ್ದೇ ಊಟ ಮಾಡಿದ್ದು. ಹಾಗೆ ದೇವ್ರ ದರ್ಶನ ಎಲ್ಲ ಆಯಿತು, ಊಟನೂ ಮುಗಿಸ್ಕೊಂಡು ದೇವ್ರ ಸುತ್ತ ಎಲ್ಲ ಪ್ರದಕ್ಷಿಣೆ ಹಾಕ್ಕೊಂಡು ಆಮೇಲೆ ಇನ್ನೇನು ಮನೆಗೆ ಹೊರಡಬೇಕಿತ್ತು. ಬಟ್ ಮಳೆನೂ ಕೂಡ ಸ್ಟಾರ್ಟ್ ಆಗ್ತಾಯಿತ್ತು ಇವಾಗ, ಹನಿ ಬೇರೆ. ನೆಕ್ಸ್ಟ್ ಬರೋರ್ಗೆ ಊಟ ಹೇಗೆ ಮಾಡ್ತಾರೋ ಏನೋ ಅಂದ್ಕೊಡ್ತಾ ಇದ್ದೆ. ಆಮೇಲೆ ಏನೋ ಹನಿ ನಿಂತೋಯ್ತು. ಮತ್ತು ಇನ್ನೂ ಊಟ ಬೇಯ್ತಾನೇ ಇತ್ತು. ಎಷ್ಟು ಜನ ಬಂದರೂ ಊಟ ಅಷ್ಟು ಜನಕ್ಕೂ ಕೊಡೋಷ್ಟು ಇನ್ನೂ ಬೇಯಿಸ್ತಾನೇ ಇದ್ದರು ಊಟನ, ಇನ್ನೂ ಅಡುಗೆ ಮಾಡ್ತಾನೆ ಅದು ಇದ್ದರು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿ. Thank you for watching.